AkashvaniMysuru.
ಇದು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ವಾಣಿ.
KSOU Muktavani, Karnataka ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಅಧ್ಯಯನ ಅವಕಾಶಗಳನ್ನು ಕುರಿತ ಪ್ರಾಯೋಜಿತ ಬಾನುಲಿ ಸರಣಿ.
ಎಲ್ಲರ ಮನೆಗೂ ಎಲ್ಲರ ಮನಕ್ಕೂ ವಿಶ್ವಜ್ಞಾನವನ್ನು ನೀಡುವ ವಾಣಿ.
ಪ್ರಾಯೋಜಕರು ಪ್ರಸಾರಾಂಗ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ, ಮೈಸೂರು.
ಯಾವುದೇ ಪದವಿ ಕಲಿಯಲು ಇರುವುದು ಮುಕ್ತ ವಿಶ್ವವಿದ್ಯಾನಿಲಯದ ವಾಣಿ.
ಕೇಳಿ
KSOU Muktavani.
Karnataka ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಅಧ್ಯಯನ ಕೇಂದ್ರ ವಿಭಾಗದ ಡೀನ್ ಡಾಕ್ಟರ್ ಎನ್ಆರ್ ಚಂದ್ರೇಗೌಡ ಅವರೊಂದಿಗೆ ಸಂವಾದ.
ಡಾಕ್ಟರ್ ಚಂದ್ರೇಗೌಡ್ರೆ, ನಮಸ್ಕಾರ.
ನಮಸ್ತೆ ಸರ್.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಅಧ್ಯಯನ ಕೇಂದ್ರಗಳ ಡೀನ್ ಆಗಿ ತಾವು ಇವತ್ತು ನಿಮ್ಮ ಅಧ್ಯಯನ ಕೇಂದ್ರಗಳ ಚಟುವಟಿಕೆಗಳ ಬಗ್ಗೆ ಮಾಹಿತಿಯನ್ನು ನೀಡಬೇಕು. ಮೊಟ್ಟ ಮೊದಲಿಗೆ ಹೇಳಿ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ವಿಶೇಷತೆಗಳ ಬಗ್ಗೆ.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯವು ರಾಜ್ಯದಲ್ಲಿನ ದೂರಶಿಕ್ಷಣದ ಅಡಿಯಲ್ಲಿ ನಡೆಯುತ್ತಿರುವಂತಹ ಏಕೈಕ ದೂರಶಿಕ್ಷಣ ವಿಶ್ವವಿದ್ಯಾನಿಲಯವಾಗಿ ಶೈಕ್ಷಣಿಕ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡಿದೆ. ಈ ವಿಶ್ವವಿದ್ಯಾನಿಲಯಕ್ಕೆ UGCಯಿಂದ ಮಾನ್ಯತೆ ದೊರಕಿದೆ, 12B ಮಾನ್ಯತೆ ಕೂಡ ಪಡೆದಿದೆ, ನ್ಯಾಕ್ನಿಂದ A+ grade ದೊರಕಿದೆ. ಪ್ರಸಕ್ತ ವರ್ಷದಲ್ಲಿ ರಾಷ್ಟ್ರಮಟ್ಟದಲ್ಲಿ NIRFನಿಂದ ಎರಡನೇ ರ್ಯಾಂಕ್ ಕೂಡ ದೊರಕಿದೆ. ಈ ವಿಶ್ವವಿದ್ಯಾನಿಲಯ ಜಾಗತಿಕ ಮಟ್ಟದಲ್ಲಿ ಶೈಕ್ಷಣಿಕವಾಗಿ ಬಹಳ ಎತ್ತರಕ್ಕೆ ಬೆಳೆದು ಗುರುತರವಾದ ಶೈಕ್ಷಣಿಕ ಕೈಂಕರ್ಯದಲ್ಲಿ ತೊಡಗಿಸಿಕೊಂಡಿದೆ. ಉನ್ನತ ಶಿಕ್ಷಣವನ್ನು ರಾಜ್ಯದ ಪ್ರತಿಯೊಂದು ಹಳ್ಳಿ ಹಳ್ಳಿಗಳಲ್ಲಿರುವಂತಹ ಎಲ್ಲ ಜನರಿಗೆ, ಉನ್ನತ ಶಿಕ್ಷಣದಿಂದ ವಂಚಿತರಾದವರಿಗೆ ತಲುಪಿಸುವ ಸದುದ್ದೇಶ ಆಗಿದೆ. ಬಹಳ ಮುಖ್ಯವಾಗಿ ಸಮಾಜದಲ್ಲಿ ಉನ್ನತ ಶಿಕ್ಷಣದಿಂದ ವಂಚಿತರಾದವರಿಗೆ, ಆರ್ಥಿಕವಾಗಿ ಹಿಂದುಳಿದವರಿಗೆ, ಹೆಣ್ಣು ಮಕ್ಕಳಿಗೆ, ಗೃಹಿಣಿಯರಿಗೆ, ಹಲವಾರು ಕಾರಣಗಳಿಂದ ಉನ್ನತ ಶಿಕ್ಷಣವನ್ನು ಮುಂದುವರಿಸುವುದಕ್ಕೆ ಸಾಧ್ಯವಾಗದೇ ಇರುವಂಥವರಿಗೆ, ಸಣ್ಣಪುಟ್ಟ ಉದ್ಯೋಗಗಳಲ್ಲಿ ನಿರತರಾದವರಿಗೆ, ಸಮಾಜದ ಎಲ್ಲ ವರ್ಗದವರಿಗೆ ಅತ್ಯಂತ ಮೌಲಿಕವಾದ ಸಿದ್ಧಪಾಠಗಳನ್ನು, ಅಂದರೆ ಸ್ವಯಂ ಬೋಧನಾ ಸಿದ್ಧ ಪಾಠಗಳನ್ನು ನಮ್ಮ ವಿಶ್ವವಿದ್ಯಾನಿಲಯದಲ್ಲಿ ಇರುವಂತಹ ಅಧ್ಯಾಪಕ ವೃಂದದ ತಜ್ಞರಿಂದ ಸಿದ್ಧಪಾಠಗಳನ್ನು ರಚಿಸಿ ಕಡಿಮೆ ಶುಲ್ಕದಲ್ಲಿ ಪ್ರವೇಶಾತಿಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟು ಆಸಕ್ತರ ಮನೆ ಬಾಗಿಲಿಗೆ ಉನ್ನತ ಶಿಕ್ಷಣವನ್ನು ಒದಗಿಸುವ ಕೈಂಕರ್ಯದಲ್ಲಿ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯವು ನಿರಂತರವಾಗಿ ಶೈಕ್ಷಣಿಕ ಚಟುವಟಿಕೆಯಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥದ್ದನ್ನು ಬಹಳ ಮುಖ್ಯವಾಗಿ ನಾವು ಗಮನಿಸ್ಬೋದು. ಸಾಮಾನ್ಯವಾಗಿ ನೋಡಿ, ಸಾಂಪ್ರದಾಯಿಕ ವಿಶ್ವವಿದ್ಯಾನಿಲಯಗಳಲ್ಲಿ ಸಂಖ್ಯೆಗಳ ಮಿತಿ ಇದೆ, ಹಾಗೆಯೇ ವಯೋಮಾನಕ್ಕೂ ಕೂಡ ಮಿತಿ ಇದೆ. ಆದರೆ ದೂರ ಶಿಕ್ಷಣದ ಅಡಿಯಲ್ಲಿ ನಡೆಯುತ್ತಿರುವಂತಹ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ಕಲಿಕೆಗೆ ಮುಪ್ಪಿಲ್ಲ ಎಂಬ ಮಾತಿದೆ. ಆ ಮಾತಿನಂತೆ ವಿದ್ಯಾರ್ಜನೆಗೆ ಇಲ್ಲಿ ಸಂಖ್ಯೆಯ ಮಿತಿಯಿಲ್ಲ, ವಯೋಮಾನದ ಮಿತಿಯೂ ಕೂಡ ಇಲ್ಲ. ಇಲ್ಲಿ ವ್ಯಾಸಂಗ ಮಾಡುವಂತಹವರು 18ರ ವಯೋಮಾನದಿಂದ 90 ವರ್ಷ ದಾಟಿದವರೂ ಕೂಡ ಪ್ರವೇಶಾತಿಯನ್ನು ಪಡೆದು ವ್ಯಾಸಂಗವನ್ನು ಮಾಡಿದ್ದಾರೆ ಮತ್ತು ಮಾಡುತ್ತಿದ್ದಾರೆ. ಹೀಗೆ ಬಹಳ ಮುಖ್ಯವಾಗಿ ಈ ಹಿನ್ನೆಲೆಯಲ್ಲಿ ಈ ವಿಶ್ವವಿದ್ಯಾನಿಲಯ ಉದ್ಯೋಗದ ದೃಷ್ಟಿಯಿಂದ, ಹುದ್ದೆಯಲ್ಲಿ ಬಡ್ತಿಯನ್ನು ಪಡೆಯುವ ಒಂದು ಉದ್ದೇಶದಿಂದ ಮತ್ತು ಜ್ಞಾನಾರ್ಜನೆಗಾಗಿ, ಬೌದ್ಧಿಕ ಬೆಳವಣಿಗೆಗೆ ಮತ್ತು ವ್ಯಕ್ತಿತ್ವ ವಿಕಸನಕ್ಕಾಗಿ ಈ ವಿಶ್ವವಿದ್ಯಾನಿಲಯದಲ್ಲಿ ವಿದ್ಯಾರ್ಥಿಗಳು ಅನ್ನೋದಕ್ಕಿಂತ ಕಲಿಕಾರ್ಥಿಗಳು ಅಂತ ನಾವು ಕರಿತೀವಿ. ಯಾಕೆ ಅಂತ ಅಂದರೆ ಇಲ್ಲಿ 18ರ ವಯೋಮಾನ ದಾಟಿರ್ತಕ್ಕಂಥವರು ಮತ್ತು 60 ವರ್ಷ ದಾಟಿರ್ತಕ್ಕಂತಹ ಒಂದು ವಯೋಮಾನದವರು ಇಲ್ಲಿ ವಿದ್ಯಾಭ್ಯಾಸವನ್ನು ಮಾಡೋದ್ರಿಂದ ವಿದ್ಯಾರ್ಥಿಗಳು ಅನ್ನೋದಕ್ಕಿಂತ ಕಲಿಕಾರ್ಥಿಗಳು ಎನ್ನುವ ಪದವನ್ನು ನಮ್ಮ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ಬಳಸಲಾಗ್ತಾ ಇದೆ. ಹೀಗೆ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ನಿರಂತರವಾಗಿ ಶಿಕ್ಷಣವನ್ನು ಧಾರೆ ಎರಿತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಈ ವಿಶ್ವವಿದ್ಯಾನಿಲಯ ಸಮಾಜಮುಖಿಯಾಗಿ, ಶಿಕ್ಷಣಮುಖಿಯಾಗಿ ಮತ್ತು ಉದ್ಯೋಗಮುಖಿಯಾಗಿ ದಾಪುಗಾಲನ್ನು ಇಟ್ಟಿದೆ ಮತ್ತು ಇಡುತ್ತಿದೆ. ಇದು ನಿಜಕ್ಕೂ ಶ್ಲಾಘನೀಯವಾಗಿರುವಂತಹ ವಿಚಾರವಾಗಿರುವಂಥದ್ದನ್ನು ಪ್ರಮುಖವಾಗಿ ಗಮನಿಸ್ತೇವೆ. ಈ ವಿಶ್ವವಿದ್ಯಾನಿಲಯದಲ್ಲಿ ಓದಿರ್ತಕ್ಕಂಥವರು ನಮ್ಮ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಉನ್ನತ ಸ್ಥಾನಮಾನವನ್ನು ಅಲಂಕರಿಸಿದ್ದಾರೆ. ಹಾಗೆಯೇ UPSC ಮತ್ತು KPSC ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪರೀಕ್ಷೆಯನ್ನು ಬರೆದು ಉನ್ನತ ಸ್ಥಾನಮಾನವನ್ನು ಪಡೆದು ಈಗ DC ಆಗಿರ್ತಕ್ಕಂಥವರಿದ್ದಾರೆ. ನಮ್ಮ ವಿಶ್ವವಿದ್ಯಾನಿಲಯದಲ್ಲಿ ಓದಿರ್ತಕ್ಕಂಥವರು ರಾಜಕೀಯ ವ್ಯಕ್ತಿಗಳಿದ್ದಾರೆ. ಖ್ಯಾತ ಚಲನಚಿತ್ರ ನಟಿ ಉಮಾಶ್ರೀ ಮೇಡಮ್ ಅವರು ಕೂಡ ನಮ್ಮ ವಿಶ್ವವಿದ್ಯಾನಿಲಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿದ್ದಾರೆ.
ಡಾಕ್ಟರ್ ಚಂದ್ರೇಗೌಡ್ರೆ, ಈ ಡೀನ್ ಅಧ್ಯಯನ ಕೇಂದ್ರದ ವಿಚಾರದ ಬಗ್ಗೆ ಮಾತಾಡಿ. ನಿಮ್ಮ ಡೀನ್ ಅಧ್ಯಯನ ಕೇಂದ್ರದ ಕಾರ್ಯಚಟುವಟಿಕೆಗಳೇನು, ಯಾವ ರೀತಿ ನಿಮ್ಮ ಕೆಲಸ ಕಾರ್ಯಗಳಿರ್ತವೆ?
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ಆಡಳಿತಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವು ವಿಭಾಗಗಳಿದ್ದಾವೆ. ಮಾನ್ಯ ಕುಲಪತಿಗಳ ಕಚೇರಿ ಇದೆ, ಆಡಳಿತ ವಿಭಾಗದ ಕುಲಸಚಿವರ ಕಚೇರಿ ಇದೆ, ಡೀನ್ ಶೈಕ್ಷಣಿಕ ಇದೆ, ಪರೀಕ್ಷಾಂಗ ಕುಲಸಚಿವರ ಕಚೇರಿ ಇದೆ, ಹಣಕಾಸು ವಿಭಾಗ ಇದೆ. ವಿವಿಧ ವಿಭಾಗಗಳಲ್ಲಿ ಡೀನ್ ಅಧ್ಯಯನ ಕೇಂದ್ರ ಅತ್ಯಂತ ಪ್ರಮುಖವಾಗಿರುವುದು ಅಂಥದ್ದು. ಯಾಕೆ ಅಂತ ಅಂದರೆ ಡೀನ್ ಅಧ್ಯಯನ ಕೇಂದ್ರ ದೂರ ಶಿಕ್ಷಣದ ಅಡಿಯಲ್ಲಿ ಇರ್ತಕ್ಕಂತಹ ಒಂದು ವಿಶೇಷವಾಗಿರ್ತಕ್ಕಂಥ ವಿಭಾಗ ಯಾಕೆ ಅಂತ ಅಂದರೆ, ಮುಖ್ಯವಾಗಿ ಈಗಾಗಲೇ ನಾನು ಪ್ರಸ್ತಾಪವನ್ನು ಮಾಡಿದೆ, ಕರ್ನಾಟಕ ರಾಜ್ಯದಲ್ಲಿ ಏಕೈಕ ದೂರ ಶಿಕ್ಷಣದ ಅಡಿಯಲ್ಲಿ ಶಿಕ್ಷಣವನ್ನು ನೀಡ್ತಾ ಇರ್ತಕ್ಕಂಥ ವಿಶ್ವವಿದ್ಯಾನಿಲಯ, ಏಕೈಕ ವಿಶ್ವವಿದ್ಯಾನಿಲಯ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ. ಡೀನ್ ಅಧ್ಯಯನ ಕೇಂದ್ರದ ಉದ್ದೇಶ ಏನು ಅಂತ ಅಂದರೆ, ಇದರ ವ್ಯಾಪ್ತಿ, ಇದರ ಕಾರ್ಯನಿರ್ವಹಣೆ ಏನು ಅಂತ ಅಂದರೆ, ಇದು ಮುಖ್ಯವಾಗಿ ಕೇಂದ್ರ ಕಚೇರಿ ಮೈಸೂರಿನಲ್ಲಿದೆ. ಮೂರು ಸ್ತರಗಳಲ್ಲಿ ಡೀನ್ ಅಧ್ಯಯನ ಕೇಂದ್ರ ಕಾರ್ಯವನ್ನು ನಿರ್ವಹಿಸುತ್ತೆ. ಒಂದು ಕೇಂದ್ರ ಸ್ಥಾನ ಮೈಸೂರು, ಎರಡು ಪ್ರಾದೇಶಿಕ ಕೇಂದ್ರಗಳು, ಮೂರು ಕಲಿಕಾರ್ಥಿ ಸಹಾಯಕ ಕೇಂದ್ರಗಳು. ಕೇಂದ್ರ ಸ್ಥಾನದಲ್ಲಿ ಎಲ್ಲ ಆಡಳಿತ ನಿರ್ವಹಣೆ ನಡೆಯುತ್ತೆ. ಹಾಗೆ ಪ್ರಾದೇಶಿಕ ನಿರ್ದೇಶನ ಕೇಂದ್ರಗಳು ಎಲ್ಲ ಜಿಲ್ಲೆಗಳಲ್ಲೂ ಇದೆ. ಅಂದರೆ ಒಟ್ಟು 38 ಪ್ರಾದೇಶಿಕ ನಿರ್ದೇಶಕ ಕಚೇರಿಗಳಿವೆ. ಆ ಎಲ್ಲ ಜಿಲ್ಲೆಗೆ ವ್ಯಾಪ್ತಿಗೆ ಸಂಬಂಧಪಟ್ಟ ಹಾಗೆ ಆಯಾಯ ಜಿಲ್ಲೆಗಳಲ್ಲಿ ಮೂರನೆಯ ಸ್ತರ ಅಂತ ಅಂದರೆ ಕಲಿಕಾರ್ಥಿ ಸಹಾಯಕ ಕೇಂದ್ರಗಳು. ಪ್ರತಿಯೊಂದು ಜಿಲ್ಲೆಯ ತಾಲೂಕು ಮತ್ತು ಹೋಬಳಿ ವ್ಯಾಪ್ತಿಯಲ್ಲಿ ಕಲಿಕಾರ್ಥಿ ಸಹಾಯಕ ಕೇಂದ್ರಗಳು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾವೆ. ಹೀಗೆ ಒಟ್ಟಾರೆಯಾಗಿ ಕೇಂದ್ರ ಸ್ಥಾನ, ಎಲ್ಲ ಜಿಲ್ಲೆಗಳಲ್ಲಿ ಪ್ರಾದೇಶಿಕ ನಿರ್ದೇಶಕ ಕಚೇರಿಗಳು, ಎಲ್ಲ ಜಿಲ್ಲೆಯ ತಾಲೂಕು ಮತ್ತು ಹೋಬಳಿ ಕೇಂದ್ರಗಳಲ್ಲಿ ಕಲಿಕಾರ್ಥಿ ಸಹಾಯಕ ಕೇಂದ್ರಗಳು ಸ್ಥಾಪನೆಯಾಗಿದ್ದಾವೆ. ಸುಮಾರು 134 ಹೆಚ್ಚು ಕರ್ನಾಟಕ ರಾಜ್ಯದಲ್ಲಿ ಕಲಿಕಾರ್ಥಿ ಸಹಾಯಕ ಕೇಂದ್ರಗಳಿವೆ. ಇದರ ಉದ್ದೇಶ ಏನು ಅಂತ ಅಂದರೆ, ಕರ್ನಾಟಕದ ಒಂದು ಬೀದರಲ್ಲಿರ್ಬೋದು, ಬೆಳಗಾವಿಯಲ್ಲಿರ್ಬೋದು, ಕರ್ನಾಟಕದ ಗಡಿಭಾಗಗಳಿರ್ಬೋದು, ಚಾಮರಾಜನಗರದ ಒಂದು ಗಡಿಭಾಗ ಇರ್ಬೋದು, ಎಲ್ಲ ಜಿಲ್ಲೆಯ ಎಲ್ಲ ಗಡಿಭಾಗ ಇರ್ಬೋದು, ಪ್ರತಿಯೊಂದು ಸ್ಥಳಕ್ಕೂ ಕೂಡ, ಪ್ರತಿಯೊಂದು ಹಳ್ಳಿಗೂ ಕೂಡ ಉನ್ನತ ಶಿಕ್ಷಣದಿಂದ ವಂಚಿತರಾಗಿದ್ದವರಿಗೆ ತಲುಪಿಸಬೇಕು ಎನ್ನುವ ಉದ್ದೇಶದಿಂದ ಇಂಥ ಅಧ್ಯಯನ ಕೇಂದ್ರಗಳನ್ನು ಸ್ಥಾಪನೆ ಮಾಡಿಕೊಂಡು ಆ ವಿದ್ಯಾರ್ಥಿಗಳಿಗೆ ವರ್ಷದಲ್ಲಿ 2 ಆವೃತ್ತಿಯಲ್ಲಿ ಪ್ರವೇಶಾತಿಯನ್ನು ಒದಗಿಸಿಕೊಂಡು ಬರ್ತಾ ಇದೆ ನಮ್ಮ ವಿಶ್ವವಿದ್ಯಾನಿಲಯ.
ಈ ಡೀನ್ ಅಧ್ಯಯನ ಕೇಂದ್ರದಿಂದ ವಿದ್ಯಾರ್ಥಿಗಳಿಗೆ ಅಥವಾ ತಾವೇ ಹೇಳಿದ ಹಾಗೆ ಕಲಿಕಾರ್ಥಿಗಳಿಗೆ ಏನು ಪ್ರಯೋಜನ ಆಗ್ತಾ ಇದೆ?
ಈಗಾಗಲೇ ತಿಳಿಸಿದಂತೆ ಎಲ್ಲ ಜಿಲ್ಲೆ, ತಾಲೂಕು, ಹೋಬಳಿಗಳಲ್ಲಿ ಅಧ್ಯಯನ ಕೇಂದ್ರಗಳನ್ನು ಸ್ಥಾಪನೆ ಮಾಡಿರೋದ್ರಿಂದ ಈ ಅಧ್ಯಯನ ಕೇಂದ್ರದಿಂದ ಕಲಿಕಾರ್ಥಿಗಳಿಗೇನು ಉಪಯೋಗ ಆಗ್ತಾ ಇದೆ ಅಂತ ಅಂದರೆ, ಒಂದು ವರ್ಷದಲ್ಲಿ 2 ಆವೃತ್ತಿಯಲ್ಲಿ ಪ್ರವೇಶಾತಿಯನ್ನು ಪಡ್ಕೊಂಡಿರ್ತಕ್ಕಂತಹ ಕಲಿಕಾರ್ಥಿಗಳಿಗೆ ಸಂಪರ್ಕ ಕಾರ್ಯಕ್ರಮಗಳನ್ನು ಆನ್ಲೈನ್ ಮೂಲಕ ಮತ್ತು ಆಫ್ಲೈನ್ ಮೂಲಕ ಅವ್ರಿಗೆ ನಾವು ಟೈಮ್ ಟೇಬಲ್ ವೇಳಾಪಟ್ಟಿಯ ಮುಖಾಂತರ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಜೊತೆಗೆ ನಮ್ಮಲ್ಲಿ ಅಕಾಡೆಮಿಕ್ ಪ್ಲಾಟ್ಫಾರಮ್ ಅಂತ ಇದೆ ವಿಶ್ವವಿದ್ಯಾನಿಲಯದಲ್ಲಿ. ವಿದ್ಯಾರ್ಥಿಗಳಿಗೆ ಕಾಲಕಾಲಕ್ಕೆ ಆ ಸಂದರ್ಭಕ್ಕನುಸಾರವಾಗಿ ಅಸೈನ್ಮೆಂಟ್ಗೆ, ಆಂತರಿಕ ನಿಬಂಧಗಳಿಗೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಗಳನ್ನು ಪ್ರತಿಯೊಂದು ವಿಭಾಗದ ಮುಖ್ಯಸ್ಥರು ಮತ್ತು ಪ್ರಾಧ್ಯಾಪಕರುಗಳು ಆ ಪ್ರಶ್ನೆಗಳನ್ನು ವೆಬ್ಸೈಟ್ನಲ್ಲಿ, ಅಕಾಡೆಮಿಕ್ ಪ್ಲಾಟ್ಫಾರಮ್ನಲ್ಲಿ ಅಪ್ಲೋಡ್ ಮಾಡ್ತಾರೆ. ಅದನ್ನು ಪ್ರತಿನಿತ್ಯ ವಿದ್ಯಾರ್ಥಿಗಳು ಅಕಾಡೆಮಿಕ್ ಪ್ಲಾಟ್ಫಾರಮ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ವಿಚಾರಗಳನ್ನು ಅಕಾಡೆಮಿಕ್ ಪ್ಲಾಟ್ಫಾರಮ್ನ ಪ್ರತಿನಿತ್ಯ ನೋಡೋದ್ರಿಂದ ಶಿಕ್ಷಣ ವಿಚಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರಗಳಲ್ಲಿ ಪ್ರಸಾರವಾಗ್ತವೆ. ಅದನ್ನು ಗಮನಿಸಿ ಕಲಿಕಾರ್ಥಿಗಳು ಸಂದರ್ಭಕ್ಕನುಸಾರವಾಗಿ, ಸಮಯಕ್ಕನುಗುಣವಾಗಿ ಆ ಕೊನೆಯ ದಿನಾಂಕದ ಒಳಗಡೆ ಆಂತರಿಕ ನಿಬಂಧನೆಗಳನ್ನು ಸಲ್ಲಿಸಬೇಕು. ಪರೀಕ್ಷೆಗಳಿಗೆ ಫೀಸನ್ನು ಕಟ್ಟಬೇಕು. ಎಲ್ಲೆಲ್ಲಿ ಪರೀಕ್ಷೆಗಳು ನಡೀತವೆ, ಹೇಗೆ ಆಂತರಿಕ ನಿಬಂಧನೆಗಳನ್ನು ಸಬ್ಮಿಷನ್ ಮಾಡಬೇಕು ಎನ್ನುವ ವಿಚಾರಗಳೆಲ್ಲವೂ ಕೂಡ ಅಕಾಡೆಮಿಕ್ ಪ್ಲಾಟ್ಫಾರಮ್ನಲ್ಲಿ ಅದು ಪ್ರಸಾರವಾಗ್ತಾ ಇರ್ತವೆ. ಅದನ್ನು ಗಮನಿಸ್ತಕ್ಕಂಥದ್ದು ಸೂಕ್ತ. ಇನ್ ಟೈಮ್ಗೆ ಕರೆಕ್ಟಾಗಿ ಅಸೈನ್ಮೆಂಟ್ಗಳನ್ನು ಸಲ್ಲಿಸದಿದ್ದರೆ ಅವ್ರಿಗೆ ಆಬ್ಸೆಂಟ್ ಅಂತ ಪರಿಗಣಿಸಲಾಗ್ತದೆ. ಇದನ್ನು ಅತ್ಯಂತ ಜವಾಬ್ದಾರಿಯುತವಾಗಿ ಕಲಿಕಾರ್ಥಿಗಳು ಇದನ್ನು ಗಮನಿಸಬೇಕು ಅಂತ ಈ ಸಂದರ್ಭದಲ್ಲಿ ಪ್ರಸ್ತಾಪಿಸುವುದಕ್ಕೆ ಇಷ್ಟಪಡುತ್ತೇನೆ.
ಇದು ನಿಮ್ಮ ಅಧ್ಯಯನ ಕೇಂದ್ರದ ಜವಾಬ್ದಾರಿನಾ?
ಹೌದು ಸರ್.
ಹಾಂ ಹಾಂ ಹಾಂ. ಈಗ ಅಧ್ಯಯನ ಕೇಂದ್ರ ಕರ್ನಾಟಕದ ರಾಜ್ಯಾದ್ಯಂತ ಇದೆ, ಕಲಿಕಾರ್ಥಿ ಕೇಂದ್ರಗಳು.
ಹೌದು ಸರ್. ಹೌದು ಸರ್.
ಈಗ ಅಲ್ಲಿ ಯಾರಾದರೂ ನಿಮ್ಮ ಸಿಬ್ಬಂದಿ ಇರ್ತಾರ?
ಈಗ ಕರ್ನಾಟಕದ ಎಲ್ಲ ಪ್ರಾದೇಶಿಕ ಕೇಂದ್ರಗಳಲ್ಲಿ ಪ್ರಾದೇಶಿಕ ನಿರ್ದೇಶಕರು ಇದ್ದೇ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ನಾನ್ ಟೀಚಿಂಗು ಇರ್ತಾರೆ.
ಹ್ಞೂ
ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಸಿದ್ಧಪಾಠಗಳನ್ನು ಕೊಡ್ತಾರೆ. SC STಗೆ ಸಂಬಂಧಪಟ್ಟಿರ್ತಕ್ಕಂಥ ಸ್ಕಾಲರ್ಶಿಪ್ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿಯನ್ನು ನೀಡ್ತಾರೆ.
ಹ್ಞೂ ಹ್ಞೂ
ಹೀಗೆ ಹಲವಾರು ವಿಚಾರಗಳನ್ನು ಶಿಕ್ಷಣಕ್ಕೆ ಸಂಬಂಧಪಟ್ಟಂತಹ, ಪ್ರವೇಶಾತಿಗೆ ಸಂಬಂಧಪಟ್ಟಂತಹ, ಪರೀಕ್ಷೆಗೆ ಸಂಬಂಧಪಟ್ಟಂತಹ ಹಾಗೂ ಅಸೈನ್ಮೆಂಟ್ಗೆ ಸಂಬಂಧಪಟ್ಟಂತಹ ಎಲ್ಲ ವಿಚಾರಗಳನ್ನು ಆ ಎಲ್ಲ ಜಿಲ್ಲೆಯ ಪ್ರಾದೇಶಿಕ ನಿರ್ದೇಶಕ ಕಚೇರಿಗಳಲ್ಲಿ, ಕೇಂದ್ರಗಳಲ್ಲಿ ಅಲ್ಲಿ ಇರ್ತಕ್ಕಂತಹ ನೌಕರರು ಎಲ್ಲ ಮಾಹಿತಿಯನ್ನು ಕಲಿಕಾರ್ಥಿಗಳಿಗೆ ನೀಡ್ತಾರೆ.
ಹ್ಞೂ ಹ್ಞೂ. ಈಗ ನೀವೇನು ಡೀನ್ ಅಧ್ಯಯನ ಕೇಂದ್ರ ಅಂತ ಇದ್ದೀರಿ, ನಿಮ್ಮ ಜವಾಬ್ದಾರಿ ಇದೆಲ್ಲದರನ್ನು ಕೋಆರ್ಡಿನೇಟ್ ಮಾಡುವಂಥದ್ದು
ಮಾಡ್ತಕ್ಕಂತಹ ಒಂದು ಕರ್ತವ್ಯ ನಿರ್ವಹಣೆ.
ಓಕೆ, ನಿಮ್ಮ ಕೇಂದ್ರ ಕಚೇರಿನಲ್ಲಿ ನಿಮ್ಮ ಜವಾಬ್ದಾರಿ ಏನಿರುತ್ತೆ?
ಕೇಂದ್ರ ಕಚೇರಿಯಲ್ಲಿ ಏನು ಅಂದರೆ, ಪ್ರತಿಯೊಂದು ಪ್ರಾದೇಶಿಕ ನಿರ್ದೇಶಕ ಕಚೇರಿಗಳಲ್ಲಿ ನಡೆಯುವಂಥ ಆಗುಹೋಗುಗಳು ನಮ್ಮ ಗಮನಕ್ಕೆ ತರ್ತಾ ಇರ್ತಾರೆ, ಪತ್ರದ ಮೂಲಕ ಮತ್ತು ಮೌಖಿಕವಾಗಿ ಮತ್ತು ದೂರವಾಣಿ ಮೂಲಕ ತಿಳಿಸ್ತಾ ಇರ್ತಾರೆ.
ಹಾಂ. ಹ್ಞೂ
ಈಗ ಒಂದು ಕಟ್ಟಡ ವೆಚ್ಚಕ್ಕೆ ಸಂಬಂಧಪಟ್ಟ ಹಾಗೆ, ವಿದ್ಯುತ್ ಬಿಲ್ಲಿಗೆ ಸಂಬಂಧಪಟ್ಟ ಹಾಗೆ, ನೀರಿನ ಬಿಲ್ಲಿಗೆ ಸಂಬಂಧಪಟ್ಟ ಹಾಗೆ, ವಿದ್ಯಾರ್ಥಿಗಳ ಸಮಸ್ಯೆಗಳಿಗೆ ಸಂಬಂಧಪಟ್ಟ ಹಾಗೆ ಪ್ರತಿಯೊಂದು ವಿಚಾರಗಳನ್ನು ನಮ್ಮ ಡೀನ್ ಅಧ್ಯಯನ ಕೇಂದ್ರಕ್ಕೆ ಅವರು ತಲುಪಿಸ್ತಾ ಇರ್ತಾರೆ.
ಹ್ಞೂ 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 ಹ್ಞೂ.
ಅದಕ್ಕೆ ಸಂಬಂಧಪಟ್ಟ ಹಾಗೆ ಅವ್ರಿಗೆ ಅನುಕೂಲವನ್ನು ನಾವು ಪ್ರತಿನಿತ್ಯ ನಮ್ಮ ಕೇಂದ್ರ ಕಚೇರಿಯ ಅಧ್ಯಯನ ಕೇಂದ್ರದಿಂದ ತಲುಪಿಸ್ತಾ ಇರ್ತೀವಿ.
ನಿಮ್ಮ ಆಡಳಿತ ನಿರ್ವಹಣೆ ಹೇಗೆ?
ಪ್ರತಿನಿತ್ಯ ಆಡಳಿತ ನಿರ್ವಹಣೆ ಅಂತ ಅಂದರೆ ಬೆಳಿಗ್ಗೆ 10 ಗಂಟೆಯಿಂದ 5:30 ತನಕ ಪ್ರತಿನಿತ್ಯ ಕರ್ತವ್ಯ ನಿರ್ವಹಣೆ ಇರ್ತದೆ. ಕರ್ನಾಟಕದಾದ್ಯಂತ ಇರುವಂಥ ಎಲ್ಲ ಪ್ರಾದೇಶಿಕ ಕೇಂದ್ರಗಳಲ್ಲಿರುವಂತಹ ಪ್ರಾದೇಶಿಕ ನಿರ್ದೇಶಕರು ಹಾಗೆ ಅಲ್ಲೇ ನೌಕರರು 10:30 ಗಂಟೆಗೆ ಸರಿಯಾಗಿ ಹಾಜರಾತಿ ಪುಸ್ತಕವನ್ನು ಅವರು ಸ್ಕ್ಯಾನ್ ಮಾಡಿ ನಮ್ಮ ವೆಬ್ಸೈಟ್ನಲ್ಲಿ ಹಾಕಬೇಕು. ನಾವು ಯಾರು ಹಾಕಿರೋಲ್ಲ ಅಂತಹ ಒಂದು ಹಾಜರಾತಿಯನ್ನು ನಾವು ಸ್ಕ್ಯಾನ್ ಮಾಡಿ ಅವರಿಗೆ ನಾವು ತಲುಪಿಸ್ತೀವಿ. ಅಂಥವ್ರಿಗೆ ಸೂಕ್ತ ಕ್ರಮವನ್ನು, ಯಾರು ಹಾಜರಾಗಿರಲ್ಲ ಅನುಮತಿಯನ್ನು ಪಡೆದು ಅವರಿಗೆ ಸೂಕ್ತ ಕ್ರಮವನ್ನು ನಿಯಮಾನುಸಾರವಾಗಿ ಕೈಗೊಳ್ತೀವಿ.
ಅಂದರೆ ಕಾಲಕಾಲಕ್ಕೆ ಅಧ್ಯಯನ ಕೇಂದ್ರಗಳನ್ನು ತಪಾಸಣೆ ಮಾಡೋದು, ಸರಿಯಾಗಿ ಕೆಲಸ ಮಾಡ್ತಿದೆಯೋ ಇಲ್ವೋ ಅದನ್ನು ನೋಡ್ಕೊಳ್ಳೋದು ಎಲ್ಲದೂ ನಿಮ್ಮ ಜವಾಬ್ದಾರಿ ಅಲ್ವೇ?
ಜವಾಬ್ದಾರಿಯಾಗಿರುತ್ತದೆ ಹೌದು ಸರ್.
ಈಗ ನಿಮ್ಮಲ್ಲೇ ಒಂದು ಅಧ್ಯಯನ ಕೇಂದ್ರ ಇರಬೇಕಲ್ಲ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ.
ಎಲ್ಲಿ ಸರ್? ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಅಧ್ಯಯನ ಕೇಂದ್ರ ನಮ್ಮದು ಹೆಡ್ ಆಫೀಸ್ ಇದು ಮೈಸೂರ್ದು.
ನಿಜ
ಅವೆಲ್ಲ ಪ್ರಾದೇಶಿಕ ಕೇಂದ್ರಗಳು. ಯಾಕೆ ಅಂತ ಬೀದರಲ್ಲಿರ್ತಕ್ಕಂಥವನು ಕೇಂದ್ರ ಕಚೇರಿಗೆ ಬರಲಿಕ್ಕಾಗಲ್ಲ.
ನಿಜ. ಹ್ಞೂ ಹ್ಞೂ
ಒಬ್ಬ ಹೋಬಳಿಯಲ್ಲಿರ್ತಕ್ಕಂಥವನು, ತಾಲೂಕಲ್ಲಿರ್ತಕ್ಕಂಥ ಒಬ್ಬ ಕಲಿಕಾರ್ಥಿ ಇನ್ನೊಂದು ಜಿಲ್ಲೆಗೆ ಹೋಗ್ಲಿಕ್ಕೂ ಸಾಧ್ಯವಾಗದೇ ಇರತಕ್ಕಂತಹವರು ಅನೇಕ ಸಮಸ್ಯೆಗಳಿಂದ, ಅಥವಾ ಮದುವೆ ಆಗಿರ್ತಾರೆ, ಮದುವೆ ಆಗಿರ್ತಕ್ಕಂಥ ಗಂಡನ ಮನೆಯವರು ಕಾಲೇಜಿಗೆ ಕಳಿಸ್ಲಿಕ್ಕೆ ಸಾಧ್ಯವಾಗದೇ ಇರ್ತಕ್ಕಂಥವ್ರು.
ಹ್ಞೂ ಓಕೆ ಓಕೆ
ಅಧ್ಯಯನ ಕೇಂದ್ರ ಅಂತ ಅಂದರೆ ಅವರಿಗೆ ಸಂಪರ್ಕ ಕಾರ್ಯಕ್ರಮಗಳು, ಮೇಜರಾಗಿ ಸಂಪರ್ಕ ಕಾರ್ಯಕ್ರಮಗಳು ಅಂದರೆ ತರಗತಿಗಳು.
ಹ್ಞೂ
ಇಲ್ಲಿ ಬಹಳ ಮುಖ್ಯವಾಗಿ ನೇರವಾಗಿ ಕಾಲೇಜಿಗೆ ಹೋಗಲಿಕ್ಕೆ ಸಾಧ್ಯವಾಗದೇ ಇರತಕ್ಕಂಥವ್ರು ಇಲ್ಲಿ ಪ್ರವೇಶಾತಿಯನ್ನು ಪಡೆದಿರ್ತಾರೆ.
ಹ್ಞೂ ಹ್ಞೂ
ಯಾವ ಸಂದರ್ಭದಲ್ಲಿ ಒಂದು ವರ್ಷದಲ್ಲಿ ಒಂದು 5 days ಒಂದು ವಿಷಯಕ್ಕೆ ಸಂಬಂಧಪಟ್ಟಾಗ 5 ದಿನಗಳು ಸಂಪರ್ಕ ಕಾರ್ಯಕ್ರಮಗಳು ನಡೀತವೆ.
ಹ್ಞೂ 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 ಹ್ಞೂ
ಇನ್ನು ಕೆಲವು ವಿಜ್ಞಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವು ಥಿಯರಿ ಮತ್ತು ಪ್ರಾಕ್ಟಿಕಲ್ ಇರ್ತದೆ.
ಹ್ಞೂ
ಆ ತರಗತಿಗಳ ವೇಳಾಪಟ್ಟಿಯನ್ನು ವೆಬ್ಸೈಟಲ್ಲಿ ಅನೌನ್ಸ್ ಮಾಡ್ತೀವಿ.
ಹ್ಞೂ
ಅದನ್ನು ನೋಡಿ ಅವರು ಕಲಿಕಾರ್ಥಿಗಳು ಅದರ ಸದುಪಯೋಗವನ್ನು ಪಡ್ಕೊಳ್ತಾರೆ. ಮೇಜರಾಗಿ ಸಂಪರ್ಕ ಕಾರ್ಯಕ್ರಮಗಳ ಒಂದು ನಡೆಸ್ತಕ್ಕಂಥದ್ದು ಮತ್ತು ವಿದ್ಯಾರ್ಥಿಗಳಿಗೆ ಮಾಹಿತಿಯನ್ನು ಮುಟ್ಟಿಸ್ತಕ್ಕಂಥದ್ದು ಇದು ಪ್ರಧಾನವಾಗಿರ್ತಕ್ಕಂಥದ್ದು.
ಹ್ಞೂ ಹ್ಞೂ
ವಿದ್ಯಾರ್ಥಿ ಇದರ ಸದುಪಯೋಗವನ್ನು ವಿದ್ಯಾರ್ಥಿಗಳಿಗೆ ತಲುಪಿಸ್ತಾ ಇದ್ದೀವಿ.
ಒಳ್ಳೆಯದು ಡಾಕ್ಟರ್ NR ಚಂದ್ರೇಗೌಡ್ರೆ, ಇದುವರೆಗೂ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಅಧ್ಯಯನ ಕೇಂದ್ರಗಳ ಡೀನ್ ಆಗಿ ನಿಮ್ಮ ಕರ್ತವ್ಯಗಳು ಮತ್ತು ನೀವು ನಡೆಸ್ತಾ ಇರುವಂತಹ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ನೀಡಿದ್ರಿ. ಒಳ್ಳೆಯದಾಗಲಿ. ವಂದನೆಗಳು, ನಮಸ್ಕಾರ.
ಧನ್ಯವಾದಗಳು ಸರ್. ಧನ್ಯವಾದಗಳು ಸರ್. ನಮಸ್ಕಾರ.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಅಧ್ಯಯನ ಕೇಂದ್ರ ವಿಭಾಗದ ಡೀನ್ ಡಾಕ್ಟರ್ ಎನ್ಆರ್ ಚಂದ್ರೇಗೌಡ ಅವರೊಂದಿಗಿನ ಸಂವಾದವನ್ನು ಕೇಳಿದಿರಿ.
KSOU Muktavani.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಅಧ್ಯಯನ ಅವಕಾಶಗಳನ್ನು ಕುರಿತ ಪ್ರಾಯೋಜಿತ ಬಾನುಲಿ ಸರಣಿ ಕೇಳಿದಿರಿ.
ಕಲಿಯಲು ಇಲ್ಲ ವಯಸ್ಸಿನ ಮಿತಿಯು, ಜೀವನಕ್ಕಿಲ್ಲ ಯಾವುದೇ ತಡೆಯು.
ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು
ಪ್ರಸಾರಾಂಗ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ, ಮೈಸೂರು.
ಪುಸ್ತಕ ಪಾಠ, ಅಧ್ಯಾಪಕರ ಪ್ರವಚನ, ಮಾಹಿತಿ ಅಂಗೈಲೇ ಇರುವುದು.
ಶೀರ್ಷಿಕೆ ಗೀತೆ ರಚನೆ ಡಾಕ್ಟರ್ ಆರ್ ಸಂತೋಷ್ ನಾಯಕ್,
ರಾಗ ಸಂಯೋಜನೆ ಹಾಗೂ ಗಾಯನ ಜಿ ಪುಷ್ಪಲತಾ,
ಸಂಕಲನ ಎಸ್ ಲಕ್ಷ್ಮೀನಾರಾಯಣ.
ನಿರ್ಮಾಣ ಎನ್ ಕೇಶವಮೂರ್ತಿ.
ಕಲಿಯಲು ತಿಳಿಯಲು ಜಗವನು ತಿರುಗಲು ಮುಕ್ತ ವಿಶ್ವವಿದ್ಯಾಲಯವು ನಿಮ್ಮೊಂದಿಗೆ ಇರುವುದು.
ಈ ಕಾರ್ಯಕ್ರಮ ಆಕಾಶವಾಣಿ ಮೈಸೂರು ಕೇಂದ್ರದಿಂದ ಮೂಡಿಬಂತು.